ಜಗತ್ತಿನ ಅತಿ ದೊಡ್ಡ ಉತ್ಸವ ಅಂತಲೇ ಹೇಳ್ಬೋದು ಈ ಮಹಾಕುಂಭಮೇಳವನ್ನು. ನಲವತ್ತೈದು ದಿನಗಳ ಕಾಲ ನಡೆಯುವಂತಹ ಈ ಧಾರ್ಮಿಕ ಕಾರ್ಯಕ್ರಮಕ್ಕಾಗಿ ಕೋಟ್ಯಾಂತರ ಮಂದಿ ಇಲ್ಲಿಗೆ ಬಂದು ಸೇರಿದ್ದಾರೆ. ಗಂಗಾ ಹಾಗೂ ಯಮುನಾ ಎರಡೂ ನದಿಗಳು ಕೂಡ ಇಲ್ಲಿ ಸಂಗಮವಾಗುತ್ತೆ. ಅದರ ಜೊತೆಗೆ ಗುಪ್ತಗಾಮಿನಿಯಾಗಿ ಹರಿಯುವಂತಹ ಸರಸ್ವತಿ ನದಿಯು ಕೂಡ ಇಲ್ಲಿ ಸಂಗಮವಾಗುತ್ತೆ ಅನ್ನೋದು ನಂಬಿಕೆ. ಹಾಗಾದರೆ ಈ ಕುಂಭಮೇಳ ಅಂತ ಅಂದರೆ ಏನು? ಅಸಂಖ್ಯಾತ ಹಿಂದೂಗಳು ಒಂದೆಡೆ ಸೇರಿ ನಡೆಸುವಂತಹ ಈ ಧಾರ್ಮಿಕ ಕಾರ್ಯಕ್ರಮಕ್ಕೆ ಕುಂಭಮೇಳ ಅಂತ ಕರೀತಾರೆ. ವಿಷ್ಣು ಪುರಾಣದಲ್ಲಿ ಹೇಳಿರುವಂತೆ ದಾನವರು ಹಾಗೂ ದೇವತೆಗಳ ಮಧ್ಯೆ ಅಮರತ್ವವನ್ನು ಪಡೆಯೋದಕ್ಕೆ ಅಂತ ಸಮುದ್ರ ಮಂಥನವನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿ ಉದ್ಭವಿಸಿದಂತಹ ಅಮೃತವನ್ನು ಒಂದು ಕುಂಭದಲ್ಲಿ ಅಂದರೆ ಮಡಕೆಯಲ್ಲಿ ವಿಷ್ಣು ಮೋಹಿನಿಯ ರೂಪದಲ್ಲಿ ಹೊತ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ದಾನವರು ಹಾಗೂ ಮೋಹಿನಿಯ ಮಧ್ಯೆ ನಡೆದಂತಹ ಘರ್ಷಣೆಯಲ್ಲಿ ಅಮೃತದ ನಾಲ್ಕು ಹನಿಗಳು ಪ್ರಯಾಗ, ಹರಿದ್ವಾರ, ನಾಸಿಕ್ ಹಾಗೂ ಉಜ್ಜಯಿನಿಗಳಲ್ಲಿರುವಂತಹ ನದಿಗಳಲ್ಲಿ ತೀರ್ಥದ ರೂಪದಲ್ಲಿ ಬೀಳುತ್ತೆ. ಈ ಕುಂಭಮೇಳವನ್ನು ನಾಲ್ಕು ವಿಧಗಳಾಗಿ ಆಚರಿಸಲಾಗುತ್ತೆ. ಮೊದಲನೇದು ಕುಂಭಮೇಳ, ಅಂದರೆ ನಾಲ್ಕು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತೆ. ಎರಡನೇದು ಅರ್ಧ ಕುಂಭಮೇಳ, ಅಂದರೆ ಆರು ವರ್ಷಗಳಿಗೆ ಒಮ್ಮೆ ಆಚರಿಸಲಾಗುತ್ತೆ. ಮೂರನೇದು ಪೂರ್ಣ ಕುಂಭಮೇಳ, ಅಂದರೆ ಹನ್ನೆರಡು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತೆ. ನಾಲ್ಕನೇದು ಮಹಾಕುಂಭಮೇಳ, ಅಂದರೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಇದನ್ನು ಆಚರಿಸಲಾಗುತ್ತೆ. ದೇವಾನುದೇವತೆಗಳು ಅಮೃತವನ್ನು ಪಡೆಯೋದಕ್ಕೆ ಹನ್ನೆರಡು ದಿನಗಳ ಕಾಲ ಸಮುದ್ರ ಮಂಥನವನ್ನು ಮಾಡಿರ್ತಾರೆ. ಈ ಹನ್ನೆರಡು ದಿನಗಳು ಮನುಷ್ಯರ ಕಾಲಾವಧಿಯಲ್ಲಿ ಹನ್ನೆರಡು ವರ್ಷಗಳು ಅಂತ ಕರೀತಾರೆ. ಹೀಗಾಗಿ ಹನ್ನೆರಡು ವರ್ಷಗಳಿಗೊಮ್ಮೆ ಮಹಾಕುಂಭಮೇಳವನ್ನು ಅಂದರೆ ಪೂರ್ಣ ಕುಂಭಮೇಳವನ್ನು ಆಚರಿಸಲಾಗುತ್ತೆ. ಅದಷ್ಟೇ ಅಲ್ಲದೆ ಖಗೋಳಶಾಸ್ತ್ರ ಹಾಗೂ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಹೇಳೋದಾದರೆ ಭೂಮಿ, ಚಂದ್ರ, ಗುರು ಈ ಮೂರು ಗ್ರಹಗಳ ಸ್ಥಾನಗಳನ್ನು ಆಧರಿಸಿ ಇದನ್ನು ನಿರ್ಧರಿಸಲಾಗುತ್ತೆ. ಗುರುಗ್ರಹವು ಸೂರ್ಯನ ಸುತ್ತು ಒಂದು ಸುತ್ತು ಬರೋದಕ್ಕೆ ಹನ್ನೊಂದು ವರ್ಷಗಳ ಕಾಲಾವಧಿಯನ್ನು ತೆಗೆದುಕೊಳ್ಳುತ್ತೆ. ಅದರ ಜೊತೆಗೆ ಗುರುಗ್ರಹವು ರಾಶಿಯ ಚಕ್ರದಲ್ಲಿ ಹನ್ನೆರಡು ರಾಶಿಗಳಲ್ಲಿ ಒಮ್ಮೆ ಸಂಪೂರ್ಣ ಚಕ್ರವನ್ನು ಪೂರ್ಣಗೊಳಿಸೋದಕ್ಕೆ ಹನ್ನೆರಡು ವರ್ಷಗಳ ಕಾಲಾವಧಿಯನ್ನು ತಗೊಳ್ಳುತ್ತೆ. ಹೀಗಾಗಿ ನಾವು ಪೂರ್ಣ ಕುಂಭಮೇಳವನ್ನು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಆಚರಿಸಲಾಗುತ್ತೆ. ಮಕರ ಸಂಕ್ರಾಂತಿಯಂದು ಶುರುವಾಗಿರುವಂತಹ ಪೂರ್ಣ ಕುಂಭಮೇಳ ನಲವತ್ತೈದು ದಿನಗಳ ಕಾಲ ಅಂದರೆ ಶಿವರಾತ್ರಿಯವರೆಗೆ ಆಚರಿಸಲಾಗುತ್ತೆ. ಪುಷ್ಯ ಪೌರ್ಣಮಿಯಂದು ಈ ನದಿಯಲ್ಲಿ ಸ್ನಾನ ಮಾಡುವುದರಿಂದ ತಮ್ಮೆಲ್ಲ ಬಯಕೆಗಳು ಈಡೇರುತ್ತೆ ಅನ್ನೋದು ನಂಬಿಕೆ. ಇದನ್ನು ಶಾಹಿ ಸ್ನಾನ ಅಂತ ಕೂಡ ಕರೀತಾರೆ. ಈ ಮಹಾಕುಂಭಮೇಳಕ್ಕಾಗಿ ಉತ್ತರ ಪ್ರದೇಶದಲ್ಲಿ ಮಹಾಕುಂಭ ಎಂಬ ನಗರವನ್ನು ತಾತ್ಕಾಲಿಕವಾಗಿ ಸೃಷ್ಟಿಸಲಾಗಿದೆ. ಈ ಪ್ರದೇಶವನ್ನು ಪ್ರತ್ಯೇಕವಾಗಿ ಜಿಲ್ಲೆಯನ್ನಾಗಿ ಕೂಡ ಮಾಡಲಾಗಿದೆ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಕುಂಭಮೇಳದಲ್ಲಿ ಇಪ್ಪತ್ತೈದು ಕೋಟಿ ಮಂದಿ ಭಾಗವಹಿಸಿದರು. ಹಾಗೆ ಈ ಬಾರಿ ನಡೆಯುವಂತಹ ಕುಂಭಮೇಳದಲ್ಲಿ ನಲವತ್ತೈದು ಕೋಟಿ ಮಂದಿ ಭಾಗವಹಿಸುವ ನಿ ನಮ್ಮ ಹಿಂದೂ ಧರ್ಮದಲ್ಲಿ ಕುಂಭಮೇಳವನ್ನು ಅರ್ಧ ಕುಂಭಮೇಳ ಎಂದು ಎಲ್ಲೂ ಆಚರಿಸೋದಿಲ್ಲ. ಹೀಗಾಗಿ ನಾವು ಈ ಪೂರ್ಣ ಕುಂಭಮೇಳವನ್ನು ಮಹಾಕುಂಭಮೇಳ ಅಂತ ಘೋಷಿಸಿದ್ದೇವೆ ಅಂತ ಉತ್ತರ ಪ್ರದೇಶ ಸರ್ಕಾರ ಹೇಳಿದೆ. ಹೀಗಾಗಿ ಈ ಬಾರಿ ನಡೀತಿರುವಂತಹ ಪೂರ್ಣ ಕುಂಭಮೇಳವನ್ನು ಮಹಾಕುಂಭಮೇಳ ಅಂತ ಕೂಡ ಕರೀತಾರೆ.